ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi. ಬಂಧುಗಳೇ, ಸೋಲು ಅನ್ನೋದು ಮನುಷ್ಯನನ್ನ ಎಷ್ಟೊಂದು ಕುಗ್ಗಿಸುತ್ತೆ ಗೊತ್ತಾ? ಸೋಲಿಗೆ ಹೆದರಿ ಹಲವಾರು ಮಂದಿ ಪ್ರಯತ್ನ ಕೂಡ ಮಾಡೋದಿಲ್ಲ. ಬರೀ ಒಂದೇ ಒಂದು ಸೋಲಿನಿಂದ ತಮ್ಮ ಜೀವನಾನೇ ಅಂತ್ಯ ಮಾಡಿಕೊಂಡು ಬಿಡ್ತಾರೆ. ನಾವು ಯಾವತ್ತಾದ್ರೂ ಬೆಟ್ಟ ಗುಡ್ಡಗಳ ಪ್ರದೇಶಕ್ಕೆ ಹೋಗ್ಬೇಕು. ಅಲ್ಲಿ ಕಲ್ಲಿನ ಮೇಲೆ ಇಷ್ಟೇ ಇಷ್ಟು ಮರಳಿರುತ್ತೆ, ಅದರ ಮೇಲೆ ಹುಲ್ಲು ಹುಟ್ಟಿರುತ್ತೆ. ಅದು ಬದುಕೋದು ಎಷ್ಟು ತಿಂಗಳು ಅಂದ್ಕೊಂಡಿದ್ದೀರಾ? ಜೋರಾಗಿ ಏನಾದ್ರೂ ಮಳೆ ಬಂದ್ರೆ ಮರಳು ಕೊಚ್ಚಿಕೊಂಡು ಹೋಗುತ್ತೆ. ಹಾಗಾಗಿ ಹೆಚ್ಚು ದಿನ ಆ ಹುಲ್ಲು ಕಡ್ಡಿ ಬದುಕೋದೇ ಇಲ್ಲ. ಇರುವಷ್ಟು ದಿನ ಲವಲವಿಕೆಯಿಂದ ಇರುತ್ತೆ. ಇನ್ನ ಮಲ್ಲಿಗೆ ಹೂವ ಬದುಕೋದು ಕೇವಲ ಹನ್ನೆರಡು ಗಂಟೆ ಮಾತ್ರ. ಸಾಯಂಕಾಲದ ಹೊತ್ತಿಗೆ ಅದು ಬಾಡಿ ಹೋಗುತ್ತೆ. ಮಲ್ಲಿಗೆ ಹೂವು ನಾನಿರೋದೇ ಹನ್ನೆರಡು ತಾಸು ಅಂತ ಯಾವತ್ತೂ ಬೇಜಾರು ಮಾಡ್ಕೊಳ್ಳೋದಿಲ್ಲ. ಇರುವಷ್ಟು ಕಾಲ ಲವಲವಿಕೆಯಿಂದ ಇದ್ದು ಸುವಾಸನೆಯನ್ನ ಬೀರಿ ಹೋಗುತ್ತೆ. ಆ ಹುಲ್ಲು ಕಡ್ಡಿಗೆ ಮಲ್ಲಿಗೆ ಹೂವಿಗೆ ಇರೋ ಜೀವನೋತ್ಸಾಹ ಅರವತ್ತು ಎಪ್ಪತ್ತು ವರ್ಷ ಬದುಕೋ ಈ ಮನುಷ್ಯನಿಗೆ ಇರೋದಿಲ್ಲ. ಯಾಕೆ? ಸಣ್ಣ ಸಣ್ಣ ಸೋಲಿಗೆಲ್ಲ ಕುಸಿದು ಬಿಡ್ತೀವಿ. ಎಕ್ಸಾಮ್ನಲ್ಲಿ ಮಾರ್ಕ್ಸ್ ಕಮ್ಮಿ ಬಂತು ಅಂತ ಸೂಸೈಡ್ ಮಾಡ್ಕೊಬಿಡ್ತೀವಿ. ಸಾಲ ಮಾಡ್ಕೊಂಡಿದೀವಿ, ಪ್ರೀತಿ ಮಾಡಿದೀವಿ, ಜೀವನದಲ್ಲಿ ಎಲ್ಲ ಕಳ್ಕೊಂಡಿದೀವಿ ಅಂತ ಪ್ರಾಣನೇ ಕಳ್ಕೊಂಡ್ಬಿಡ್ತೀವಿ. ಈ ಸೋಲು ಅನ್ನೋದು ಸೋಲಲ್ಲ, ಅದೊಂದು ಘಟನೆ ಅಷ್ಟೇ ಅಂತ ನಾವ್ಯಾರು ಯೋಚನೆ ಕೂಡ ಮಾಡೋದಿಲ್ಲ. ನಾವು ಸೋತಾಗ ಮತ್ತೆ ಪ್ರಯತ್ನ ಮಾಡ್ತೀವಲ್ಲ, ಅದು ನಿಜವಾದ ಗೆಲುವು. ಯಾವುದು ಬೇಡ ರೀ, ನಮ್ಮ ಹಿರಿಯರನ್ನ ನೋಡ್ಬೇಕು. ಅವರ ಜೀವನದಲ್ಲಿ ಅದೆಷ್ಟು ಬಾರಿ ಸೋತಿಲ್ಲ, ಅದೆಷ್ಟು ಅವಮಾನಗಳನ್ನ ಅನುಭವಿಸಿಲ್ಲ, ಅದೆಷ್ಟು ಕಷ್ಟಗಳನ್ನ ಕಂಡಿಲ್ಲ. ಅವರಿಗೆ ಹೋಲಿಸಿದ್ರೆ ನಮ್ಮದೆಲ್ಲ ಕಾಲು ಭಾಗ ಅಷ್ಟೇ. ಸೋತಾಗ ಸೋಲನ್ನ ಒಪ್ಪಿಕೊಂಡು ಸುಮ್ಮನಿರೋದೇ ನಿಜವಾದ ಸೋಲು. ಪ್ರಯತ್ನ ಮಾಡೋನು ಯಾವತ್ತೂ ಕೂಡ ಗೆಲುವಿಗೆ ಹತ್ತಿರದಲ್ಲಿರ್ತಾನೆ. ಅವಮಾನಕ್ಕೆ ಯಾವತ್ತೂ ಕೂಡ ಹೆದರಬೇಡಿ. ಯಾಕಂದ್ರೆ ಅವಮಾನಕ್ಕೆ ಹೆದರಿದ್ರೆ ನೀವು ಏನನ್ನೂ ಮಾಡಲು ಆಗೋದಿಲ್ಲ. ನಿಮ್ಮನ್ನ ನೀವು ಯಾರಿಗಿಂತ ಕಡಿಮೆ ಎಂದುಕೊಳ್ಳಬೇಡಿ. ಯಾಕಂದ್ರೆ ನೀವು ಏನು ಮಾಡ್ತೀರೋ ಅದನ್ನ ಯಾರ ಅಪ್ಪನಿಂದಲೂ ಮಾಡೋಕೆ ಸಾಧ್ಯ ಇಲ್ಲ. ಯಾವತ್ತೂ ಕೂಡ ಹೆದರಬೇಡಿ, ಹಿಂದೆ ಸರಿಯಬೇಡಿ. ಯಾಕಂದ್ರೆ ಯಾವುದೇ ಕೆಲಸ ತಟ್ಟಂತ ಆಗೋದಿಲ್ಲ. ನಿಮಗೆ ಯಾವ ಕೆಲಸ ಮಾಡೋಕೆ ಭಯ ಆಗುತ್ತೋ ಆ ಕೆಲಸವನ್ನೇ ಮತ್ತೆ ಮತ್ತೆ ಮಾಡಿ. ಆದರೆ ಅದು ಒಳ್ಳೆ ಕೆಲಸವಾಗಿರಬೇಕು ಅಷ್ಟೇ. ಪ್ರತಿ ಪ್ರಯತ್ನದಲ್ಲೂ ಸಂಕೋಚವನ್ನ ಬಿಡಿ. ಸಂಕೋಚದಿಂದ ಕಾರ್ಯಗಳು ಜರುಗೋದಿಲ್ಲ ಅನ್ನೋದು ನಮಗೆ ಗೊತ್ತಿರಲಿ. ನಿಮಗೆ ಯಾವುದರಲ್ಲಿ ಆಸಕ್ತಿ ಇದೆಯೋ ಅದೇ ಕೆಲಸವನ್ನ ಮಾಡಿ. ಆದರೆ ಆರಂಭದಲ್ಲೇ ಯಶಸ್ಸನ್ನ ಬಯಸಬೇಡಿ. ಸಮಾಜದ ಸಲಹೆಗಳಿಂದ ದೂರ ಇರಿ. ಎಷ್ಟೋ ಜನರಿಗೆ ಅವರ ಜೀವನದಲ್ಲಿ ಅವರಿಗೇನೆ ಏನು ತಿಳಿದಿರೋದಿಲ್ಲ. ನಿಮಗೇನು ಸಲಹೆ ಕೊಡಲು ಯೋಗ್ಯರು? ಆದ್ದರಿಂದ ಸಲಹೆಗಳ ಬಗ್ಗೆ ಜಾಗೃತವಾಗಿರಿ. ಈ ಸೋಲು ಅನ್ನೋದು ನಮ್ಮ ಪ್ರಯತ್ನದಲ್ಲಿ ಉಂಟಾಗುವ ದೋಷದ ಪರಿಣಾಮ. ಈ ಪರಿಣಾಮಕ್ಕೆ ಪರಿಹಾರವನ್ನ ನಿಭಾಯಿಸಿದಾಗ ಮಾತ್ರ ಸೋಲನ್ನೇ ಸೋಲಿಸಬಹುದು. ಜೀವನ ಅನ್ನೋದು ಸೋಲು ಗೆಲುವಿನ ಆಟ. ಗೆದ್ದವನಿಗೆ ಸೋಲಬಾರದು ಅನ್ನೋ ಭಯ ಇರಬೇಕು, ಹಾಗೆ ಸೋತವನಿಗೆ ಗೆಲ್ಲಲೇಬೇಕು ಅನ್ನೋ ಛಲವಿರಬೇಕು. ಎಲ್ಲಿ ಹುಟ್ಟಬೇಕು ಅನ್ನೋದು ನಮ್ಮ ಕೈಯಲ್ಲಿ ಇರೋದಿಲ್ಲ, ಎಲ್ಲಿಗೆ ಮುಟ್ಟಬೇಕು ಅನ್ನೋದು ಮಾತ್ರ ನಮ್ಮ ಕೈಯಲ್ಲಿ ಇರುತ್ತೆ. ಪುಸ್ತಕದ ಕಡೆ ಗಮನ ಹರಿಸಬೇಡ, ಯಾಕಂದ್ರೆ ಪುಸ್ತಕದಲ್ಲಿ ಇರೋದು ಸಮಾಜದಲ್ಲಿ ಇರೋದಿಲ್ಲ, ಸಮಾಜದಲ್ಲಿ ಇರೋದು ಪುಸ್ತಕದಲ್ಲಿ ಇರೋದಿಲ್ಲ. ಅದಕ್ಕೇನೆ ಜಾಸ್ತಿ ಓದಿದವನು ಕೂಲಿ ಕೆಲಸ ಮಾಡುತ್ತಿರ್ತಾನೆ, ಕಮ್ಮಿ ಓದಿದವನು ಜನರನ್ನ ಆಳ್ತಾ ಇರ್ತಾನೆ. ಥಾಮಸ್ ಎಡಿಸನ್ ಇವರ ಕಥೆಯನ್ನ ನೀವು ಈಗಾಗಲೇ ಕೇಳಿರ್ಬೋದು. ಆದರೂ ಸೋಲಿಗೆ ಹೆದರಬಾರದು ಅನ್ನೋದಕ್ಕೆ ಸದಾ ನೆನಪಾಗೋ ವ್ಯಕ್ತಿ ಇವರು. ಬಲ್ಬ್ ಕಂಡು ಹಿಡಿದು ಜಗತ್ತಿಗೆ ಹೊಸ ಬೆಳಕು ನೀಡಿದ ವ್ಯಕ್ತಿ. ಒಂದು ಬಲ್ಬ್ ಕಂಡುಹಿಡಿಯುವ ಮೊದಲು ಸಾವಿರಕ್ಕೂ ಹೆಚ್ಚು ಬಾರಿ ವೈಫಲ್ಯ ಕಂಡಿದ್ರು. ಥಾಮಸ್ ಎಡಿಸನ್ ವಿದ್ಯಾರ್ಥಿಯಾಗಿದ್ದಾಗ ಶಾಲೆಯಲ್ಲಿ ಪ್ರತಿನಿತ್ಯ ದೂರನ್ನ ಹೊತ್ಕೊ ಬರ್ತಿದ್ರು. ಇವನ ಟೀಚರ್ ಇವನ ಅಮ್ಮನಲ್ಲಿ ಹೇಳುತ್ತಿದ್ದರಂತೆ, ನಿಮ್ಮ ಮಗ ಓದುವುದರಲ್ಲಿ ಚುರುಕಿಲ್ಲ, ಈತ ಯಶಸ್ಸು ಪಡೆಯುವುದು ಸಾಧ್ಯವಿಲ್ಲ ಅಂತ. ಆತನ ಮೆದುಳು ತುಂಬಾ ಸ್ಲೋ, ಆತನಿಗೆ ಬೋಧನೆ ಮಾಡುವುದು ವ್ಯರ್ಥ ಎಂದು ಹೇಳುತ್ತಿದ್ದರಂತೆ. ಆದರೆ ಹಲವು ಶತಮಾನಗಳ ಕಾಲ ನೆನಪಿನಲ್ಲಿಟ್ಟುಕೊಳ್ಳುವಂತಹ ಅನ್ವೇಷಣೆಯನ್ನ ಇದೇ ಥಾಮಸ್ ಎಡಿಸನ್ ಮಾಡಿರೋದು ಈಗ ಇತಿಹಾಸ. ಸಾವಿರ ಬಾರಿ ಬಲ್ಬ್ ಕಂಡುಹಿಡಿಯಲು ಸೋತರೂ ಇವರು ಹಿಂಜರಿಯಲಿಲ್ಲ. ಯಶಸ್ಸು ಪಡೆಯಲು ಬಯಸುವವರು ಇದನ್ನ ನೆನಪಿನಲ್ಲಿಟ್ಟುಕೊಳ್ಳಬೇಕು. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕ್, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.